ಹೋರಾಟ ಸಮಿತಿ ಅಧ್ಯಕ್ಷರು ಹಾಗೆ ವೇದಿಕೆಯಲ್ಲಿರ್ತಕ್ಕಂತಹ ನಮ್ಮ ಅಬ್ನಿ ಶಿವಪ್ಪರವರು, ಪಂಡಿತ್ ಮುನಿವೆಂಕಟಪ್ಪರವರು, ವಿಜಯಣ್ಣರವರು, ಎಲ್ಲ ಅತಿಥಿ ಗಣ್ಯರು ಗಿಡಕ್ಕೆ ನೀರನ್ನು ಹಾಯಿಸುವ ಮುಖೇನ ಉದ್ಘಾಟನೆಯನ್ನು ನಡೆಸಿಕೊಡ್ತಿದ್ದಾರೆ.
ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ ರೈತ ಸಂಘಟನೆಯ ಹಾಗೂ ಪತ್ರಕರ್ತರೇ, ಮೊದಲಿಗೆ ಈ ಕಾರ್ಯಕ್ರಮದ ಒಂದು ಶೀರ್ಷಿಕೆ ಬೃಹತ್ ರೈತ ಹಕ್ಕೊತ್ತಾಯ ಸಮಾವೇಶ ಅಂತ. ಯಾಕೆ ಇವತ್ತು ರೈತ ಹಕ್ಕೊತ್ತಾಯ ಸಮಾವೇಶ ಮಾಡಬೇಕಾಗಿದೆ ಅನ್ನೋದ್ರ ಬಗ್ಗೆ ಒಂದು ಒಂದು ಕೆಲವು ಮಾತುಗಳನ್ನ ತಮ್ಮಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮೊದಲಿಗೆ ಎತ್ತಿನಹೊಳೆ ಅಂತೇಳಿ ಏನು ಶಾಶ್ವತ ನೀರಾವರಿ ಹೋರಾಟ ಒಂದು ಉತ್ತುಂಗ ಮಟ್ಟಕ್ಕೆ ಹೋದಂಥ ಸಮಯದಲ್ಲಿ ಶಾಶ್ವತ ನೀರಾವರಿ ಹೋರಾಟಗಾರರಿಗೆ ಒಂದು ರೀತಿಯಲ್ಲಿ ಮರಳು ಮಾಡುವ ರೀತಿಯಲ್ಲಿ ಎತ್ತಿನಹೊಳೆಯುವಂಥ ಯೋಜನೆಯನ್ನ ಒಂದು ತಂದರು. ಆ ಯೋಜನೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ನೀರು ಕೊಟ್ಟು ಅನಂತರ ಬೇರೆ ಜಿಲ್ಲೆಗಳಿಗೆ ನೀರು ಕೊಡ್ತೀವಿ ಅಂತ ಹೇಳಿದಂಥ ಸರ್ಕಾರಗಳು, ಇದು ಒಂದು ಸರ್ಕಾರದ ಮಾತಲ್ಲ, ಎಲ್ಲ ಸರ್ಕಾರಗಳು. ಆದರೆ ಇವತ್ತು ಅವ್ರು ಮಾಡ್ತಿರೋದೇನು, ಆರನೇ ತಾರೀಕು ಒಂದು ಉದ್ಘಾಟನೆ ಆಯಿತು. ಅದು ಹಾಸನಾಗೆ ಮತ್ತೆ ಚಿಕ್ಕಮಗಳೂರಿಗೆ ನೀರು ಕೊಡ್ತೀವಿ ಅಂತೇಳಿ ಉದ್ಘಾಟನೆ ಮಾಡಿದ್ದಾರೆ. ಏನು ಇಪ್ಪತ್ತೈದು ಟಿ ಎಂ ಸಿ ನೀರು ಸಿಗುತ್ತೆ ಅಂತೇಳಿ ಯೋಜನೆನ ಪ್ರಾರಂಭ ಮಾಡಿದಂಥ ಯೋಜನೆ ಇವತ್ತು ಎಂಟು ಟಿ ಎಂ ಸಿಗೆ ಬಂದು ನಿಂತಿದೆ. ಇವತ್ತು ಮೊದಲು ಇರುವಂಥ, ನಾವು ಹಳ್ಳಿ ಭಾಷೆಯಲ್ಲಿ ಹೇಳ್ತೀವಿ, ಕಟ್ಪಕ್ಕದಲ್ಲಿರುವಂಥ ಗದ್ದೆಗಳಿಗೆ ನೀರು ಹರಿಸದೆ ಕೊನೆ ಗದ್ದೆಗಳಿಗೆ ನೀರು ಹರಿಸ್ತೀವ ಅಂತ. ಇವತ್ತು ಆ ಪರಿಸ್ಥಿತಿ ನಮ್ಮ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಬಂದು ಒದಗಿದೆ. ಅದನ್ನ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ನಮ್ಮ ಇವತ್ತು ಬಿ ಜೆ ಪಿಯವರು ನಮ್ಮನ್ನು ಆಡಳಿತ ಮಾಡಿದ್ದಾರೆ, ಜೆ ಡಿ ಎಸ್ನವರು ಮಾಡಿದ್ದಾರೆ, ಕಾಂಗ್ರೆಸ್ನವರು ಮಾಡಿದ್ದಾರೆ. ಆದರೆ ಇವರೆಲ್ಲರೂ ಸಹ ಏನು ಹದಿಮೂರು ಸಾವಿರ ಕೋಟಿ ಯೋಜನೆನ ಇವತ್ತು ಇಪ್ಪತ್ನಾಲ್ಕು ಸಾವಿರ ಕೋಟಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಕೋಟಿಗೆ ಹೆಚ್ಚಿಸ್ಕೊಂಡು ಅವರ ಖಜಾನೆಗಳನ್ನ ತುಂಬಿಸ್ಕೊಳ್ಳುವಂಥದ್ದಾಗಿದೆ. ಆದರೆ ನಮಗಂತೂ ನೀರು ಬರ್ತಾ ಇಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗಿದೆ.
ಇದನ್ನ ನಾವು ಪ್ರಬಲವಾಗಿ ಸರ್ಕಾರಕ್ಕೆ ಮುಟ್ಟಿಸ್ಬೇಕಾಗಿದೆ. ಇದಕ್ಕೆ ನಾವು ಪ್ರತಿರೋಧನ ಒಡ್ಡೇ ಒಡ್ತೀವಿ. ಇದು ಕೋಲಾರಿಂದಲೇ ಪ್ರಾರಂಭ ಆಗಲಿ ಅಂತೇಳಿ ಈ ಸಮಾವೇಶನ ನಾವು ಪ್ರಾರಂಭ ಮಾಡಿದ್ದೀವಿ. ಹಾಗೆ ಏನು ನಮ್ಮ ಕೃಷ್ಣಾ ನೀರು ನಮಗೆ ಅವಿಭಜಿತ ಜಿಲ್ಲೆ ನಾಲ್ಕೂವರೆ ಟಿ ಎಂ ಸಿ ನೀರು ನಮಗೆ ಕೊಡಬೇಕಾಗಿದೆ. ಅದು ಅಲಾಕೇಟು ಆಗಿದೆ. ಮತ್ತು ಕೃಷ್ಣ ಟು ಪೆನ್ನಾರು ಲಿಂಕ್ ಒಂದು ಯೋಜನೆನೂ ಕೇಂದ್ರ ಸರ್ಕಾರ ರೂಪಿಸಿದೆ. ಅಂತಹ ಯೋಜನೆಗಳನ್ನ ಕೈಗೆತ್ಕೊಳ್ಳೋಕ್ಕೆ ನಮ್ಮ ಸರ್ಕಾರಗಳಿಗೆ ಇಷ್ಟ ಇಲ್ಲ. ಯಾಕೆ ಅಂತಂದರೆ ಅದು ಜನರಿಗೆ ನೀರು ಮುಟ್ತದೆ. ಇವತ್ತು ನೀವು ಗಮನಿಸಿರ್ಬೋದು, ಮಳೆಗಾಲದಲ್ಲಿ ಕೃಷ್ಣಾಯಿಂದ ಸಮುದ್ರಕ್ಕೆ ಹರಿದೋಗುವಂಥ ನೀರು ಎಷ್ಟು ಟಿ ಎಂ ಸಿ ಇರ್ಬೋದು ಅನ್ನೋದನ್ನ ನೀವೇನಾದ್ರೂ ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ. ಒಂದು ಮಳೆಗಾಲದಲ್ಲಿ ನೂರೈವತ್ತರಿಂದ ಇನ್ನೂರು ಟಿ ಎಂ ಸಿ ಅಷ್ಟು ನೀರು ಕರ್ನಾಟಕ, ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ, ತೆಲಂಗಾಣ ಹರಿದು ಸಮುದ್ರ ಸೇರ್ತಾ ಇದೆ. ಆ ನೀರನ್ನ ಬಯಲು ಸೀಮೆಗೆ ಕೊಡಬೇಕು ಅಂತೇಳಿ ಈ ಸಮಾವೇಶದಲ್ಲಿ ನಾವು ಹಕ್ಕೊತ್ತಾಯವನ್ನು ಮಾಡೋದಕ್ಕೆ, ಸರ್ಕಾರಕ್ಕೆ ಒತ್ತಾಯ ಮಾಡೋದಕ್ಕೆ ಈ ಸಮಾವೇಶನ ಮಾಡ್ತಾ ಇದ್ದೀವಿ. ಹಾಗೆ ಕೇಂದ್ರ ಸರ್ಕಾರ ವಿದ್ಯುತ್ ಖಾಸಗೀಕರಣ ಮಾಡಕ್ಕೆ ಹೊರಟಿದೆ. ಜೊತೆಗೆ ನಮ್ಮ ಕರ್ನಾಟಕದ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಪೂರಕವಾಗಿ ರೈತರ ಪಂಪ್ ಸೆಟ್ಗಳಿಗೆ ಆಧಾರ್ ಜೋಡಣೆ ಮಾಡೋದಕ್ಕೆ ಹೊರಟಿದೆ. ಇದನ್ನ ಮಾಡಬಾರ್ದು ಅಂತೇಳಿ ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಕ್ಕೂ ಸಹ ಈ ಸಮಾವೇಶನ ಮಾಡ್ತಾ ಇದ್ದೀವಿ. ಮತ್ತೆ ಖಾಸಗೀಕರಣ ಮಾಡಿದ್ದೇ ಆದರೆ ಕೋಲಾರ ಜಿಲ್ಲೆಯ ಜನ ಸಾವಿರದ ಇನ್ನೂರು ಮುನ್ನೂರು ಅಡಿಯಿಂದ ನೀರು ತೆಗೆದು ಇವತ್ತು ಬೆಳೆಗಳು ಮಾಡ್ತಿದ್ದಾರೆ. ಒಂದು ಬೋರ್ವೆಲ್ಗೆ ಎಷ್ಟು ಬಿಲ್ ಬರ್ತದೆ ಅನ್ನೋದನ್ನ ನಾವೀಗ ಯೋಚನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಕೃಷಿ ಮಾಡೋದನ್ನೇ ಬಿಡುವಂಥ ಪರಿಸ್ಥಿತಿ ತಲೆದೋರ್ತದೆ. ಅದಕ್ಕೆ ನಾವು ಇಲ್ಲಿ ಸರ್ಕಾರಕ್ಕೆ ಒಂದು ಕಾನೂನಾತ್ಮಕವಾಗಿ ಎಚ್ಚರಿಕೆನ ಕೊಡಬೇಕಾಗಿದೆ, ಒಂದು ನಮ್ಮ ಪ್ರತಿರೋಧನ ಒಡ್ಡಬೇಕಾಗಿದೆ. ಅದಕ್ಕೆ ಈ ಸಮಾವೇಶನ ಮಾಡ್ತಾ ಇದ್ದೀವಿ. ಸುಮಾರು ಐವತ್ತರಿಂದ ಅರವತ್ತು ವರ್ಷಗಳ ಹಿಂದೆ ಮಂಜೂರಿ ಆಗಿರೋ ಜಮೀನುಗಳು ಸಹ ಇವತ್ತಿಗೂ ಪಿ ನಂಬರ್ಗಳಲ್ಲೇ ಮುಂದುವರಿತಾ ಇದೆ.
ಆದರೆ ಐದು ವರ್ಷ ಆರು ವರ್ಷದ ಹಿಂದ್ಗಡೆ ಮಂಜೂರಾಗಿರೋ ಜಮೀನುಗಳು ಪೋಡಿಯಾಗಿ ದುರಸ್ತಿಯಾಗಿ ಹೊಸ ನಂಬರ್ ಬಂದ್ಬಿಟ್ಟಿರುತ್ತೆ. ಅಲ್ಲಿಗೆ ಹಣ ಇದ್ದವನಿಗೊಂದು, ಹಣ ಇಲ್ಲದವನಿಗೊಂದು ಕಾನೂನು ಆಗ್ತಾ ಇದೆ ಒಂದು ನಮ್ಮ ಆಡಳಿತ ಯಂತ್ರಾಂಗದಲ್ಲಿ ಅನ್ನೋದನ್ನು ನಾವಿವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಕ್ಕೆ ಈ ಸಮಾವೇಶ ಆಗ್ತಾ ಇದೆ. ಜೊತೆಗೆ ಇನ್ನೂ ಅನೇಕ ಸಮಸ್ಯೆಗಳಿದೆ, ಅದನ್ನು ನಮ್ಮ ಹಿರಿಯರು ಮಾತಾಡ್ತಾರೆ. ನೀರಾವರಿ ಬಗ್ಗೆ ನಮ್ಮ ಆಂಜನೇಯ ರೆಡ್ಡಿ ಅವರು ಮಾತಾಡ್ತಾರೆ. ರೈತ ಸಂಘಟನೆ ಹೇಗೆ ಆಯಿತು, ಅದರ ಶಕ್ತಿ ಏನು ಅನ್ನೋದ್ರ ಬಗ್ಗೆ ನಮ್ಮ ರಾಜ್ಯಾಧ್ಯಕ್ಷರಾದ ಬಸವರಾಜಪ್ಪ ಅವರು ಮಾತಾಡ್ತಾರೆ. ಇನ್ನು ನಮ್ಮ ಸ್ಥಳೀಯವಾದಂಥ ಸಮಸ್ಯೆಗಳ ಬಗ್ಗೆ ಇನ್ನು ನಮ್ಮ ಹಿರಿಯರೆಲ್ಲ ಇದ್ದಾರೆ, ಮಾತಾಡ್ತಾರೆ.